ವೈಲ್ಡ್ ಕಾರ್ಡ್ ಮೂಲಕ ಬಿಗ್ ಬಾಸ್ಗೆ ಎಂಟ್ರಿ ಕೊಟ್ಟಿದ್ದಂತಹ ಮಾಡೆಲ್, ಅಥ್ಲೀಟ್, ನಟಿ ಬಿಗ್ ಬಾಸ್ನ ಅರ್ಧಕ್ಕೆ ಹೋದ್ರಿ, ಅರ್ಧಕ್ಕೆ ಬಂದ್ರಿ.
ವೈಲ್ಡ್ ಕಾರ್ಡ್ ಸ್ಪರ್ಧಿಯಾಗಿ ಆಗಮಿಸಿರುವ ರಿಷಾ, ನಿಮಗೆ ಸ್ವಾಗತ.
ಸಲಿಗೆ ತುಂಬ ಕೊಟ್ಟೆ ಮನೆಯವ್ರಿಗೆ, ಲೈನ್ ಡ್ರಾ ಮಾಡಬೇಕಾಗಿತ್ತು.
ಬಾತ್ರೂಮಲ್ಲಿ ಇರ್ತೀರಾ, ಅವ್ರು ಬಕೆಟ್ ಕೇಳ್ತಾರೆ, ಕೊಡಲ್ಲ, ಅವರು ತಂದು ಆ ಬಟ್ಟೆನ ನಿಮ್ಮ ಬಟ್ಟೆನ ಹಾಕ್ತಾರೆ.
ಅವತ್ತೇ ನಾನು ಲೈನ್ ಡ್ರಾ ಮಾಡಿದ್ದಿದ್ರೆ ಅವನು ಪಾಪ ಅಷ್ಟೊಂದು ಇದಕ್ಕೆ ಹೋಗ್ತಾ ಇರಲಿಲ್ಲ.
ಹ್ಮ್. ನಿಮ್ಮ ಜಾಹ್ನವಿ ವಿಷಯದಲ್ಲಿ ಯಾಕೆ ಅಷ್ಟೊಂದು ಪರ್ಸ್ನಲ್ ಅಟ್ಯಾಕ್ಸು ಅಥವಾ ಪರ್ಸ್ನಲ್ ಅದು ಯಾಕೆ ಹಂಗೆ ಕ್ಯಾರಿ ಆಗ್ತಾ ಇತ್ತು?
ಹಿಂಗೆ ನಗ್ನಗ್ತಾ ಮಾತಾಡ್ತಾ ಇರ್ತೀರಾ, ಸಂಜೆ ಏನೋ ಬಂತು ಅಂದಕ್ಷಣ ಅವ್ರು ಹಂಗೆ ಮಾಡಿದ್ರು, ಅವ್ರು ಹಿಂಗೆ ಮಾಡಿ.
ನಿಮಗೆ ಯಾರು ಗೆಲ್ತಾರೆ ಈ ಸಲ ಬಿಗ್ ಬಾಸ್ ಅಂತ ಅನ್ಸುತ್ತೆ?
ಇಲ್ಲಿ ಆಬ್ವಿಯಸ್ಲಿ ನನಗೆ ಫ್ರೆಂಡಾಗಿ ಆ ಕನೆಕ್ಷನ್ ಕೊಟ್ಟೋನು.
ವೀಕ್ಷಿಸಿ Risha Gowda Bigg Boss journey ಮಧ್ಯಾಹ್ನ ಎರಡು ಮೂವತ್ತಕ್ಕೆ.